ರೆಡಿ ಆಗಿದ್ದೀರಾ ಎಲ್ಲದಕ್ಕೂ ಫೇಸ್ ಮಾಡೋದಕ್ಕೆ?
Yeah, of course. More than that, ಇದೊಂಥರ ಒಂದು ಹೆಲ್ದಿ ಜಾಯ್ಫುಲ್ ಟೂರ್ನಮೆಂಟ್ ಥರ. ನೀವು ಹೇಳ್ದಂಗೆ ಎಲ್ಲರೂ ಒಂದು ಬ್ಯುಸಿ ಶೆಡ್ಯೂಲಿಂದ ಟೈಮ್ ತೊಗೊಂಡು ಇಲ್ಲಿಗೆ ಬಂದು ಗೆಟ್ ಟುಗೆದರ್ ಥರ ಮಾಡಿ ಒಂದು ಫನ್ ಫಿಲ್ಡ್ ಎನ್ವೈರ್ನ್ಮೆಂಟಲ್ಲಿ ಆಡ್ತಾ ಇದೀವಿ, ಒಂದು ಹೆಲ್ದಿ ಮ್ಯಾಚ್ ಥರ. So looking forward.
2022-23 ಆದಮೇಲೆ ಹುಡುಗಿಯರ ಆಟ ತುಂಬ, ಅಂದರೆ RCBಯಲ್ಲಿ ತುಂಬ ವುಮೆನ್ಸ್ ಗೆಲ್ತಾ ಬಂದಿದೆ. ಎಲ್ಲ ಆಟದಲ್ಲೂ ವುಮೆನ್ಸ್ ಗೆಲ್ತಾ ಬಂದಿದೆ.
RCB ಅಲ್ಲಿ ಕಪ್ ತಂದ್ರಲ್ಲ.
ಕಪ್ ಬೇರೆ ತಂದಿದ್ದೀವಿ. ಹೇಗೆ ಅನ್ನಿಸ್ತಾ ಇದೆ? ನೀವು ಕೂಡ ಈಗ ಕ್ರಿಕೆಟರ್ ಅಂತ ಹೇಳ್ಕೋಬೋದು.
ಅಲ್ಲ, ಕ್ರಿಕೆಟರ್ ಅಂತರ ಹೇಳ್ಕೊಳಕ್ ಆಗಲ್ಲ, that's like too early. But most definitely ನಾನು ಹೇಳ್ದಂಗೆ ನನಗೆ ಒಂದು ಜಾಯ್ಫುಲ್ ಮ್ಯಾಚ್ ಗೋಸ್ಕರ ಆಡ್ತಾ ಇರೋದಷ್ಟೇನೆ, ಒಂದು ಫನ್ನಿಗೋಸ್ಕರ ಆಡ್ತಾ ಇರೋದು.
ಓಕೆ,
ಎಲ್ಲರೂ ತುಂಬಾ ಟೆನ್ಷನ್ನಲ್ಲಿರ್ತಾರೆ, ಪ್ರತಿದಿನ ಕೆಲಸ, ಪ್ರತಿದಿನ ಶೂಟಿಂಗು, ಅದು ಇದರಿಂದ ಇದೊಂಥರ ಬ್ರೇಕ್ ಥರ ಅಷ್ಟೇ.
ಮೊದಲು ಕ್ರಿಕೆಟ್ ಆಡಿದ್ರ ಮೇಡಮ್ ಚಿಕ್ಕ ವಯಸ್ಸಲ್ಲಿ? ಇದು
ಅಂದರೆ ಆಡಿದ್ದೀನಿ ಅಂತ I guess ಅದು ಕನ್ಸಿಡರ್ ಕೂಡ ಆಗಲ್ಲ, ಅಷ್ಟು ತುಂಬಾನೇ ಕಡಿಮೆ. ನನ್ನ ತಮ್ಮ ಆಡ್ತಾನೆ ಆಬ್ವಿಯಸ್ಲಿ, ಲೈಕ್ ಹುಡುಗರಿಗೆ ಆಲ್ಮೋಸ್ಟ್ ಎಲ್ರಿಗೂ ಕ್ರಿಕೆಟ್ ಅಂತಂದರೆ ತುಂಬಾ ಇಷ್ಟ. ಸೊ ಅವನ ಜೊತೆ ಒಮ್ಮೊಮ್ಮೆ ಆಡ್ತೀನಿ ಅಷ್ಟೇ.
ನೋಡ್ತೀರಾ ಕ್ರಿಕೆಟ್?
ಕ್ರಿಕೆಟ್ ಅಫ್ಕೋರ್ಸ್ ನೋಡ್ತೀನಿ ನಾನು, ಯಾವುದನ್ನು ಮಿಸ್ ಮಾಡಲ್ಲ, ಎಲ್ಲ ಮ್ಯಾಚಸ್ಸನ್ನು ನೋಡ್ತೀನಿ. T20 ನೋಡ್ತೀನಿ, ODI ನೋಡ್ತೀನಿ, ಎಲ್ಲ ವರ್ಲ್ಡ್ ಕಪ್ಸ್ ನೋಡ್ತೀನಿ, ಎಲ್ಲ ನೋಡ್ತೀನಿ.
ಓಕೆ, ಫಸ್ಟೆಲ್ಲ ಸಿಕ್ತಾಗ ಯಾರು ನಿಮಗೆ ಬೆಸ್ಟ್ ಸ್ಟಾರು, ಯಾರು ನಿಮಗೆ ಫೇವ್ರೇಟ್ ಆ್ಯಕ್ಟರ್ ಅಂತ ಕೇಳ್ತಿದ್ವಿ. ಇವಾಗ ಫೇವ್ರೇಟ್ ಕ್ರಿಕೆಟರ್ ಯಾರು ಮೇಡಮ್?
ಫೇವ್ರೆಟ್ ಕ್ರಿಕೆಟರ್ ಲೈಕ್ ವುಮೆನ್ಸ್ ಟೀಮಿಂದ ಹೇಳ, ಮೇ ಬಿ ಲೈಕ್ ಶ್ರೇಯಾಂಕಾ, ನಮ್ಮ ಕರ್ನಾಟಕದವರು, ಅವ್ರು ತುಂಬಾ ಇಷ್ಟ ನನಗೆ.
ಓಕೆ, ಯಾವ ಓಕೆ,
ಅಂದರೆ ಆನ್ ಫೀಲ್ಡ್ ಆಫ್ ಫೀಲ್ಡ್ ಎರಡೂ ಇಷ್ಟ ಅವ್ರು ನನಗೆ.
ಎರಡು ಇಷ್ಟ.
ಅದ್ರ ಜೊತೆಗೆ ಸ್ಮೃತಿ is good because ಅವ್ರು RCBಗೆ ಕಪ್ ಕೂಡ ತಂದು ಕೊಟ್ಟಿದ್ದಾರೆ ನಮಗೆ.
ಶ್ರುತಿ ಮ್ಯಾಮ್, ಎಸ್ ಹೌದು.
ಆ್ಯಂಡ್ ಅವರು along with the whole team of course. Harmanpreet Kaur, the captain of Indian women's team, ಅವರು ಕೂಡ ತುಂಬ ಚೆನ್ನಾಗಿ ಆಡ್ತಾರೆ.
ಮೆನ್ಸಲ್ಲಿ madam?
So ಮೆನ್ಸಲ್ಲಿ I am a Dhoni fan.
Dhoni fan, mister captain,
Yeah, Mister Cool.
Mister Kohli. ನೀವು ಕೂಡ ಕ್ಯಾಪ್ಟನ್ ಇವಾಗ, ಹೇಗೆ ಅನಿಸ್ತಿದೆ?
Yeah, I'll try and follow Dhoni.
Okay madam, ಏನು ಹೇಳ್ತೀರಾ ನಿಮ್ಮ ಜೊತೆಯಲ್ಲಿ ಆಟ ಆಡೋ ಪ್ಲೇಯರ್ಸ್ಗೆ?
Yeah. ಎಲ್ಲರಿಗೂ ಆಲ್ the best and ತುಂಬಾ ಚೆನ್ನಾಗಿ ಆಡೋಣ. ತುಂಬಾ ಇವತ್ತು ಎಷ್ಟು ಜೋಶ್ ಇದೆ ಅಲ್ಲ ಎಲ್ಲರಲ್ಲೂ, ಅದೇ ಜೋಶನ್ನ ಎಂಡ್ ತನಕ ಇಟ್ಕೊಂಡು ಹಾಗೆ ಆಡೋಣ. Thank you.
Okay Madam, captains ಬೇರೆ ಯಾರ್ಯಾರು ಇದ್ದಾರೆ ಗೊತ್ತಾ?
ಅಫ್ಕೋರ್ಸ್ ಎಲ್ಲರೂ ತುಂಬ ಒಳ್ಳೊಳ್ಳೆ ಕ್ಯಾಪ್ಟನ್ಸ್ ಇದ್ದಾರೆ. I'm looking forward to meet them all.
Okay, good luck madam, ಒಳ್ಳೇದು.
Thank you so much. Thank you.